ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿರುವ ಪಿಳ್ಳಪ್ಪ ಸ್ವಾಮಿ ಮಠದ ಆವರಣದಲ್ಲಿ ಬಳ್ಳೂರು ಹಾಗೂ ಮಾಯಸಂದ್ರ ಮತ್ತು ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಮತ್ತು ಕಾರ್ಯಕರ್ತರ ಚುನಾವಣಾ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್, ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ದೇವೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹುಲ್ಲಳ್ಳಿ ಶ್ರೀನಿವಾಸ್, ಆನೇಕಲ್ ಬಿಜೆಪಿ ಮಂಡಳದ ಅಧ್ಯಕ್ಷ ನಯನಹಳ್ಳಿ ಮುನಿರಾಜುಗೌಡ, ಅತ್ತಿಬೆಲೆ ಬಿಜೆಪಿ ಮಂಡಳದ ಅಧ್ಯಕ್ಷ ಬಿಬಿಐ ರಾಜು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಹಾರೋಹಳ್ಳಿ ದೇವೇಗೌಡರು, ಎಪಿ ರಂಗನಾಥ್, ಬಿದರಗುಪ್ಪೆ ನರೇಂದ್ರ ಬಾಬು, ಬಿಜೆಪಿ ಮುಖಂಡರಾದ ಮುನಿರತ್ನಮ್ಮ ನಾರಾಯಣಪ್ಪ, ಶ್ವೇತಾ ರಾಘವೇಂದ್ರ, ಮಂಜುಳಾ ನೀಲಕಂಠಯ್ಯ, ದೊಡ್ಡಹಾಗಡೆ ಶಂಕರ್, ರಾಧಾಕೃಷ್ಣ, ಎನ್ಎಂಆರ್ ಮಂಜುನಾಥ್, ಬಳ್ಳೂರು ವಸಂತ್, ಅನಿಲ್ ಕುಮಾರ್, ಮಧುಕುಮಾರ್, ಕೋದಂಡರಾಮ, ಅಪ್ಪಿಗೌಡ, ರಾಮಕೃಷ್ಣ, ರಘು, ಯಂಗಾರೆಡ್ಡಿ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳು ಭಾಗವಹಿಸಿದರು.
ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಈ ಚುನಾವಣಾ ಪ್ರಚಾರದ ಕಾರ್ಯಕ್ರಮದ ಸಭೆಯಲ್ಲಿ ಆಗಮಿಸಿರುವ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಪ್ರಮುಖವಾಗಿ ಕೇಂದ್ರ ಕೇಂದ್ರದಲ್ಲಿ ನಮ್ಮ ಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹತ್ತು ವರ್ಷಗಳ ಈ ಒಂದು ಸುದೀರ್ಘವಾದ ಆಳ್ವಿಕೆಯಲ್ಲಿ ಮಾಡಿರುವಂತಹ ಜನಪರ ಕಾರ್ಯಗಳು ಆಗ ಹಾಗೂ ಮಹಿಳಾ ಕಾರ್ಯಕ್ರಮಗಳನ್ನು ಇವತ್ತು ರಾಷ್ಟ್ರ ಹಾಗೂ ವಿಶ್ವದಾದ್ಯಂತ ಇವತ್ತು ಹೆಚ್ಚಿನ ಮನ್ನಣೆಯನ್ನು ಪಡೆದಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಈ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಹೃದ್ರೋಗ ತಜ್ಞರು ಆದಂತಹ ಸಿ ಎನ್ ಮಂಜುನಾಥ್ ರವರು ಇವತ್ತು ನಮಗೆ ಅಭ್ಯರ್ಥಿಯಾಗಿ ನಮ್ಮೆಲ್ಲರ ಭಾಗ್ಯ. ಏಕೆಂದರೆ ಇವತ್ತು ಒಬ್ಬ ಈ ರಾ- ಈ ರಾಷ್ಟ್ರದಲ್ಲಿ ಅತ್ಯಂತ ಒಬ್ಬ ಉತ್ತಮವಾದ ಒಂದು ಅಭ್ಯರ್ಥಿ ಅಂದ್ರೆ ನಮ್ಮ ಸಿ ಎನ್ ಮಂಜುನಾಥ್ ಅಂದ್ರೆ ತಪ್ಪಾಗಲಾರದು. ಏಕೆಂದರೆ ಎಲ್ಲರಿಗೂ ಯಾವುದೇ ಒಂದು ಯಾವುದೇ ಕಳಂಕರಹಿತ ಏಕೈಕ ಒಬ್ಬ ಅಭ್ಯರ್ಥಿ ಅಂದ್ರೆ ಸಿ ಎನ್ ಮಂಜುನಾಥ್ ರವರು. ಇಂತಹ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸೇರಿ ಆನೇಕಲ್ನ ಭಾರತೀಯ ಜನತಾ ಪಾರ್ಟಿ ಎಲ್ಲ ಸಕ್ರಿಯ ಕಾರ್ಯಕರ್ತ ಬಂಧುಗಳು ಒಟ್ಟುಗೂಡಿ ಈ- ಈ ಬಾರಿ ನಾವು ಇಪ್ಪತ್ತೈದರಿಂದ ಒಂದು ಮೂವತ್ತು ಸಾವಿರ ಅಧಿಕ ಮತಗಳ ಒಂದು ಹೆಚ್ಚಿನ ಒಂದು ನಾವು ಮತದಾನವನ್ನು ಕೊಡುವ ಮುಖೇನ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಗ್ರಾಮಾಂತರದಲ್ಲಿ ಬರಬೇಕು ಮತ್ತು ಇಂದಿನ ಮ- ನಮ್ಮ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ರಾಷ್ಟ್ರದ ಅಭಿವೃದ್ಧಿಗೆ ನಾವೆಲ್ಲರೂ ಒಟ್ಟಿಗೆ ಶ್ರಮಿಸಬೇಕು ಅಂತ ಹೇಳ್ತಾ.
ಇವತ್ತು ಇವತ್ತು ಈ ಸಭೆ ಸೇರಿರೋ ಉದ್ದೇಶ ಎಲ್ಲರಿಗೂ ಗೊತ್ತಿದೆ. ನಮ್ಮ ಮಂಜುನಾಥ್ ಅಣ್ಣವರು ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ ಬಿಜೆಪಿ ಪಕ್ಷದಿಂದ. ಅವರಿಗೆ ನಮ್ಮ ಮಾಯಸಂದ್ರ ಗ್ರಾಮ ಪಂಚಾಯತಿಯಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟು ಅವರನ್ನು ಜಯಶೀಲನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಕಾರ್ಯಕರ್ತರಲ್ಲೂ ಮನವಿ ಮಾಡ್ಕೊಂತ ಇದ್ವಿ. ಅವರು ಸಜ್ಜನ ವ್ಯಕ್ತಿ, ಅವರು ಅಂತ ವ್ಯಕ್ತಿ ಸಿಕ್ಕಿರೋದು ನಮ್ಗೊಂದು ಪುಣ್ಯ ಅಂತ ಹೇಳ್ಬೋದು. ನಾವು ದೇವರು ಕೊಟ್ಟ ವರ ಅಂತ ಕೂಡ ನಾವು ಹೇಳ್ಬೋದು. ಇಂಥ ವ್ಯಕ್ತಿ ನಮಗೆ ಸಿಕ್ಕೇ ಸಿಕ್ಕೇ ಇರಲಿಲ್ಲ, ಅಂತ ವ್ಯಕ್ತಿ ನಮ್ಗೆ ಸಿಕ್ಕಿದ್ದಾರೆ. ಅವ್ರು ಗೆಲ್ಸೋದಕ್ಕೆ ಶತಾಯಗತ ಎಲ್ಲ ಕಷ್ಟಪಟ್ಟು ಮನೆ ಮನೆಗೂ ಹೋಗಿ ಪ್ರಚಾರ ಮಾಡಿ ಅವ್ರು ಗೆಲ್ಸ್ಬೇಕಂತ ಹೇಳಿ ಎಲ್ಲ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವ್ರು ಮಾಡುವಂತ ಸಾಧನೆ ಏನ್ ಮಾಡಿದಾರೆ ನಮ್ಮ ಮಂಜುನಾಥ್ ಸರ್ ಅವರು, ಅದು ಮನೆ ಮನೆಗೂ ತಲುಪಿಸ್ಬೇಕು. ಒಬ್ಬ ಬಡವರಿಗೆ, ನಮ್ಮೂರಲ್ಲಿ ಒಬ್ಬ ಬಡವ ಬಡವ ಕೂಲಿ ಕಾರ್ಮಿಕರಿಗೆ ಒಬ್ಬರಿಗೆ ಮೂವತ್ತು ಮೂರು ಲಕ್ಷ ರೂಪಾಯಿ ಜಯದೇವ ಹಾಸ್ಪಿಟಲ್ ಕೇಳಿದ್ರು. ಎಲ್ಲಿ ನಾರಾಯಣ ಹೃದಯಾಲಯದಲ್ಲಿ ಅವರು ಹೋಗ್ಬಿಟ್ಟು ನಮ್ಮ ಸಾರ್ ಹತ್ರ ಕೇಳಿದ್ರು. ಅವರು ಹೋಗಿ ಅವರು ಕೇಳಿದ್ರು, ಯಾರು ಇಲ್ಲ ಬ್ರಹ್ಮಚಾರಿ ಅವ್ರ ಮಗ ರವಿ ಅಂತ ಹೇಳ್ಬಿಟ್ಟು, ಅವರು ಬಡವರು, ಅವರಿಗೆ ನಮ್ಮ ಸಾರು ಉಚಿತವಾಗಿ ಚಿಕಿತ್ಸೆ ಕೊಟ್ಟಿದ್ದಾರೆ. ಇವತ್ತು ಅವ್ರು ಇಲ್ಲಿ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಅವ್ರು ಬಂದಿಲ್ಲ. ಅವರು ಬಂದು ಈ ಸಭೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು. ಯಾವ್ದೋ ಒಂದು ಸಾವಾಗಿದೆ, ಅದರಿಂದ ಬರಕ್ಕಾಗಲ್ಲ, ನೆಕ್ಸ್ಟ್ ಮೀಟಿಂಗ್ ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರಿಂದ ಇಂಥ ನಮ್ಮ ಸಜ್ಜನ ವ್ಯಕ್ತಿ ನಾವು ಗೆಲ್ಸ್ಕೊಬೇಕಂತ ಹೇಳ್ಬಿಟ್ಟು ನಾ ಎಲ್ಲರಿಗೂ ಮನವಿ ಮಾಡ್ಕೊಂತ ಇದ್ದೀನಿ. ಇದು ಜೆಡಿಎಸ್ ಭದ್ರಕೋಟೆ ಆಗಿತ್ತು. ಇದು ಮಾಯಸಂದ್ರ ಮೊದಲು ನಮ್ಮ ರಮೇಶ್ ನೇತೃತ್ವದಲ್ಲಿ ಜೆಡಿಎಸ್ ನ ಭದ್ರಕೋಟೆ ಆಗಿತ್ತು. ಈಗ ಬಿಜೆಪಿ ಬಿಜೆಪಿ ಭದ್ರಕೋಟೆ ಆಗಿದೆ. ಈಗ ನಾವು ಮತ್ತು ಜೆಡಿಎಸ್ ಇಬ್ರು ಒಂದಾದ್ರೆ ನಾವಿಲ್ಲಿ ಲೀಡ್ ತಗೊಂಡು ನಮ್ಗೆ ಏನು ಹೆಚ್ಚಿನ ಕೆಲಸ ಏನಲ್ಲ. ಅದರಿಂದ ನಾವಿಬ್ರು ಒಟ್ಟಾಗಿ ಸೇರಿ ನಾವು ಬಿಜೆಪಿ ಅಭ್ಯರ್ಥಿಗೆ ಹೆಚ್ಚು ಲೀಡ್ ಕೊಡ್ಬೇಕಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕ್ಷೇತ್ರದಲ್ಲಿ ಮಾಯಸಂದ್ರ ಪಂಚಾಯಿತಿಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದೇವೆ. ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಸಮನ್ವಯವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರ ಹೃದಯಗಳು ಕೂಡ ಒಂದಾಗಿದೆ. ಕಾರ್ಯಕರ್ತರಲ್ಲಿ ಬಹಳ ಉತ್ಸಾಹ ಇದೆ. ಈ ಉತ್ಸಾಹ ಇರೋದ್ರಿಂದ ನಮ್ಮ ಆತ್ಮವಿಶ್ವಾಸ, ನಮ್ಮ ಗೆಲುವಿನ ಬಗ್ಗೆ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ಇವತ್ತು ಈ ಸಭೆಯಲ್ಲಿ ನಮ್ಮ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಿಯವರು ಕೂಡ ಭಾಗವಹಿಸಿದರು. ಸೊ ಅವರ ಅವರ ಉಪಸ್ಥಿತಿ ಬಹಳ ನಮಗೆ ಉತ್ಸಾಹವನ್ನು ಹೆಚ್ಚಿಸಿದೆ.
ದಿನದಿಂದ ದಿನಕ್ಕೆ ಏನು ಈಗ ನೀವು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಓಡಾಡ್ತಾ ಇದ್ದಾರೆ, ನಿಮ್ಮ ಆ, ಏನು ಈಗ ನಡಿ ಮಾಡ್ತಾ ಇರ್ತಕ್ಕಂಥ ಪ್ರಚಾರದ ಪ್ರಚಾರದಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಸರ್?
ಅಲ್ಲ, ಜನ ಕೆಲವರೆಲ್ಲ ಯಾವ ರೀತಿ ಕಾರ್ಯಕರ್ತರಲ್ಲಿ ಹುಮ್ಮಸ್ಸಿದೆ ಅಂದರೆ, ಅದರ ಜೊತೆಗೆ ಕೆಲವರು ಸ್ವಯಂ ಪ್ರೇರಿತರಾಗಿ ವಾಲಂಟ್ರಿ ಆಗಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಉತ್ಸಾಹದಿಂದ ಸಂತೋಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸರ್, ನಾವು ನಿಮಗೆಲ್ಲ ಮತ ಹಾಕ್ತೀವಿ, ಈ ಸರಿ ತಮ್ಮನ್ನು ಗೆಲ್ಲಿಸ್ತೀವಿ ಅನ್ನುವ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಅವರ ಮುಖದಲ್ಲಿ ಒಂದು ಉತ್ಸಾಹ ಇದೆ ಅಂತ ಹೇಳ್ತೇವೆ. ಸೊ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ನಾವು ಕನಕಪುರದಲ್ಲಿ ಕಾರ್ಯಕರ್ತರ ಸಭೆ ಆಯಿತು, ನಂತರ ನಿನ್ನೆ ಆರೋಹಳ್ಳಿನಲ್ಲೂ ಆಯಿತು, ರಾಮನಗರ ವ್ಯಾಪ್ತಿಯಲ್ಲಿ, ಕುಣಿಗಲ್ಲಲ್ಲಿ ಕೂಡ ಆಗಿದೆ. ಸೊ ಎಲ್ಲ ಕಡೆ ಉತ್ತಮವಾದಂಥ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇದೆ ನಮಗೆ.
ವೈದ್ಯರು ವೈದ್ಯಕೀಯ ಕ್ಷೇತ್ರದಲ್ಲೇ ಇರಬೇಕಾ, ರಾಜಕಾರಣಕ್ಕೆ ಬರಬಾರ್ದಾ? ಈಗ ತಮ್ಮ ಪ್ರತಿಸ್ಪರ್ಧಿಗಳು ಹೇಳ್ತಾರೆ ವೈದ್ಯರು ವೈದ್ಯಕೀಯ ಕ್ಷೇತ್ರದಲ್ಲಿ ಇರಬೇಕಿತ್ತು, ರಾಜಕಾರಣ ಮಾಡ್ತಕ್ಕಂಥವ್ರು ರಾಜಕಾರಣ ಮಾಡ್ಬೇಕಿತ್ತು ಅಂತಾರೆ. ತಮ್ ತಮಗೆ ಏನ್ ಅನ್ಸುತ್ತೆ ಸರ್?
ನಾನು ವೈದ್ಯಕೀಯ ಕ್ಷೇತ್ರದಲ್ಲಿ ನನ್ನ ಪೂರ್ಣ ಅವಧಿಯನ್ನು ಮುಗಿಸಿ ಬಂದಿದ್ದೇನೆ. ನನಗೆ ವಿಸ್ತರಣೆ ಏನು ಕೊಟ್ಟಿದ್ರು ಅದನ್ನು ಕೂಡ ಮುಗಿಸಿ ಬಂದಿದ್ದೇನೆ, ಮಧ್ಯದಲ್ಲಿ ಬಂದಿಲ್ಲ, ಸರ್ವಿಸ್ ಬ್ರೇಕ್ ಮಾಡಿ ನಾನು ಬಂದಿಲ್ಲ. ನಂತರ ನಮ್ಮ ಪ್ರಧಾನಮಂತ್ರಿಗಳು ಅವರ ಚಿಂತನೆ ಮತ್ತು ಆಲೋಚನೆ ಯಾವ ರೀತಿ ಅಂತ ಇದೆ ಅಂದರೆ, ಅವರು ತಜ್ಞರುಗಳಿಗೆ, ಸಾಧಕರಿಗೆ ಮತ್ತು ಬೇರೆ ಬೇರೆ ವಿಭಾಗದಲ್ಲಿ ಪರಿಣತಿ ಹೊಂದಿದ್ದವರಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅಂದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೊಡುಗೆ ಕೊಟ್ಟಂಥವರನ್ನು ಕೂಡ ರಾಷ್ಟ್ರ ಮಟ್ಟದಲ್ಲಿ ಉಪಯೋಗಿಸುವಂಥ ಅವರ ಆಲೋಚನೆ ಆಗಿರ್ಬೋದು.
ತಮ್ಮ ಪ್ರತಿಸ್ಪರ್ಧಿ ಓರ್ವ ಉಪಮುಖ್ಯಮಂತ್ರಿಯ ಸಹೋದರರು ಮತ್ತು ಈಗಾಗಲೇ ಇಲ್ಲಿ ಎರಡು ಬಾರಿ ಅಂದ್ರೆ ಎರಡನೇ ಎರಡೂವರೆ ಅವಧಿ ಏನು ಮಧ್ಯಂತರ ಚುನಾವಣೆಯಲ್ಲಿ ಗೆದ್ದು ಬಂದಂತವರು. ಈಗ ತಮಗೆ ಹೇಗೆ ಅನ್ಸುತ್ತೆ ಅವರು ಅವರ ಸ್ಪರ್ಧೆಯನ್ನು ನೀವು ಕಂಡಾಗ?
ಈಗ ಯಾವುದೇ ಚುನಾವಣೆ ಯಾವುದೇ ಕ್ಷೇತ್ರ ಆಗಲಿ ಸ್ಪರ್ಧೆ ಇರುತ್ತೆ, ಸ್ಪರ್ಧೆ ಇದ್ರೇ ಅದನ್ನು ಚುನಾವಣೆ ಅನ್ನೋದು. ಸೊ ಅದರಿಂದ ಇಲ್ಲೂ ಕೂಡ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಂಘಟನೆ ಬಹಳ ಬಲವಾಗಿದೆ ಮತ್ತು ನರೇಂದ್ರ ಮೋದಿಯವರ ವರ್ಚಸ್ಸಿದೆ. ದೇವೇಗೌಡರು, ಕುಮಾರಸ್ವಾಮಿ, ಯಡಿಯೂರಪ್ಪನವರು ಕಾಲದಲ್ಲಿ ಮಾಡಿರ್ತಕ್ಕಂಥ ಕೆಲಸವೂ ಕೂಡ ಒಂದು ನಮಗೆ ಆಶೀರ್ವಾದ ಆಗಲಿದೆ. ಸೊ ಅದಕ್ಕೋಸ್ಕರ ಚುನಾವಣೆ ಚುನಾವಣೆಯಾಗೇ ನಡೆಯುತ್ತೆ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನ್ ಶುರುವಾಗಿದೆ, ಮುಂದಿನ ಆರೋಗ್ಯ ಮಂತ್ರಿಗಳು ಕೇಂದ್ರದಲ್ಲಿ ಮಂತ್ರಿಗಳಾಗ್ತಾರೆ. ಅಲ್ಲ, ಈ ಎಲ್ಲ ಒಂದು ಚುನಾವಣೆ ಸಂದರ್ಭದಲ್ಲಿ ಇಂತಹ ಪ್ರಚಾರಗಳು ಬರೋ ಸಾಮಾನ್ಯ, ಆದರೆ ತಮಗೇನು ಅನ್ಸುತ್ತೆ ಸರ್?
ಅಲ್ಲ, ಈಗ ಮೊದಲು ನಾವು ಈ ಚುನಾವಣೆಯಲ್ಲಿ ಗೆಲ್ಲಬೇಕು, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಬೇಕು, ನಂತರ ಇವೆಲ್ಲ ಆಮೇಲೆ ಬರುತ್ತೆ. ಇದಕ್ಕೆ ಯಾವುದೇ ಒಂದು ಷರತ್ತಿಲ್ಲ. ಅಂದರೆ ಅದು ಜನರ ಆಸೆ, ಕೆಲವರು ಜನರ ಆಸೆ ಪಡ್ತಾರೆ, ಆದರೆ ಅದನ್ನೆಲ್ಲ ಮುಂದೆ ಕಾಲವೇ ಉತ್ತರ ಕೊಡುತ್ತೆ.
ಪಂಚಾಯತಿಗಳು ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಆಗಮಿಸಿದ್ದು, ನಮ್ಮ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಅವರು, ಅದೇ ರೀತಿ ನಮ್ಮ ಅಭ್ಯರ್ಥಿಯಾದ ಸಿ ಎನ್ ಮಂಜುನಾಥ್ರವರು, ನಮ್ಮ ಎಲ್ಲ ಸಿ ಎ ಪಿ ರಂಗನಾಥ್ರವರು, ಅದೇ ರೀತಿ ನಮ್ಮ ಜೆ ಡಿ ಎಸ್ನ ಅಧ್ಯಕ್ಷರಾದಂಥ ದೇವೇಗೌಡರು, ಎಲ್ಲರೂ ಸಹ ಅನೇಕ ಮುಖಂಡರು ಇವತ್ತು ಭಾಗವಹಿಸಿದರು. ಎಲ್ಲರೂ ಒಗ್ಗಟ್ಟಿನಿಂದ ಎನ್ ಡಿ ಎ ಅಭ್ಯರ್ಥಿಯಾದಂಥ ನಮ್ಮ ಮಂಜುನಾಥ ಅಣ್ಣನವರನ್ನ ಅತಿ ಹೆಚ್ಚಿನ ಮತಗಳಿಂದ ಆನೇಕಲ್ನಲ್ಲಿ ನೀಡುವ ಮುಖೇನ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಮೂರನೇ ಬಾರಿಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ನಾನ್ನೂರಕ್ಕೂ ಹೆಚ್ಚು ಸೀಟುಗಳನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ನಿರೀಕ್ಷೆ ಇದೆ. ಇದಕ್ಕೆಲ್ಲ ಮತದಾರ ಬಂಧುಗಳು ಸನ್ಮಾನ್ಯ ನರೇಂದ್ರ ಮೋದಿಜಿಯನ್ನು ಬ ಅವರ ಕೈ ಬಲಪಡಿಸುವ ಮುಖೇನ ಮತ್ತೊಮ್ಮೆ ಭಾರತವನ್ನು ವಿಶ್ವಗುರುವತ್ತ ಮಾಡಬೇಕು ಮತ್ತು ಪ್ರಪಂಚದಲ್ಲೇ ಭಾರತ ಅಗ್ರಮ ಅಗ್ರಗಣ್ಯ ಸ್ಥಾನ ಪಡೆಯಬೇಕಂತ ಹೇಳ್ತಾ ಎಲ್ಲರೂ ಮತದಾನ ಬಂಧುಗಳು, ಆನೇಕಲ್ನ ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತ ಬಂಧುಗಳು, ಮತದಾನ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸನ್ಮಾನ್ಯ ಮಂಜುನಾಥ್ ಸರ್ಗೆ ಮತದಾನ ಮಾಡುವ ಮುಖೇನ ಮತ್ತೊಮ್ಮೆ ಗ್ರಾಮಾಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬರುತ್ತದೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಭಾರತೀಯ ಜನತಾ ಪಾರ್ಟಿಯನ್ನು ಮತ್ತೊಮ್ಮೆ ಗ್ರಾಮಾಂತರದಲ್ಲಿ ತರುವ ನಿಟ್ಟಿನಲ್ಲಿ ಕೆಲಸ.
ಸಾಕಷ್ಟು ಕೆಲಸ ಮಾಡಿದ್ದೀವಿ, ನಾವು ಗೆಲ್ತೀವಿ ಅಂತ ಹೇಳ್ತಾರೆ ಕಾಂಗ್ರೆಸ್.
ಯಾವುದೇ ಶಾಶ್ವತ ಕಾರ್ಯಗಳನ್ನು ನಮ್ಮ ಸನ್ಮಾನ್ಯ ಹಾಲಿ ಇರುವಂಥ ಸಂಸದ ಡಿ ಕೆ ಶಿವಕುಮಾರ್ ಸುರೇಶ್ ರವರು ಯಾವುದೂ ಮಾಡಿಲ್ಲ. ಯಾವುದೇ ರೀತಿಯ ಶಾಶ್ವತ ನೀರಾವರಿ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಯಾವುದೇ ರಸ್ತೆ ಅಭಿವೃದ್ಧಿ ಕಾರ್ಯಗಳು ಯಾವುದೂ ಮಾಡಿಲ್ಲ. ಕೇಂದ್ರ ಸರ್ಕಾರ ನಿತಿನ್ ಗಡ್ಕರಿ ಅವರು ಅನೇಕ ಯೋಜನೆಗಳು ಮಾಡಿದ್ದಾರೆ. ಯಾವುದೋ ಭಾರತಮಾಲಾ ಯೋಜನೆ ಅಡಿಯಲ್ಲಿ ಅನೇಕ ಯೋಜನೆಗಳು ಮಾಡಿದ್ದಾರೆ. ಅದು ಹೊರತುಪಡಿಸಿದ್ರೆ ಯಾವುದೇ ಶಾಶ್ವತವಾದ ನೀರು ಇರ್ಬೋದು ಮತ್ತು ಮೂಲಭೂತ ಸೌಕರ್ಯಗಳು ಯಾವುದೇ ರೀತಿಯ ಕಾರ್ಯಕ್ರಮಗಳು ಮಾಡಿಲ್ಲ. ಇವು ಯಾವುದೇ ರೀತಿ ಈ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರೋದ್ರಿಂದ ಇಲ್ಲಿ ಬಿ ಜೆ ಪಿ ಸರ್ಕಾರ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆದಂಥ ಸಿ ಎನ್ ಮಂಜುನಾಥ್ ಅವರು ಬಂದರೆ ಅವರು ಕೇಂದ್ರದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಆರೋಗ್ಯ ಸಚಿವರಾಗ್ತಾರೆ. ಆ ಮುಖೇನ ಮತ್ತೊಮ್ಮೆ ನಮಗೆ ಇಲ್ಲಿ ಆರೋಗ್ಯದಲ್ಲಿ ಇರ್ಬೋದು, ಇತರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಗೆ ಸಹಕಾರಿ ಆಗ್ತದೆ ಅಂತೇಳಿ ತಮ್ಮಲ್ಲಿ ಎಲ್ಲ ಮತದ
ಮೊನ್ನೆ ಎಮ್ ಎಲ್ ಎಲ್ ಸೋತಿದ್ರು ಸರ್. ಈ ಬಾರಿ ಎಮ್ ಎಲ್ ಎ ಲೀಡು ಬಹಳಷ್ಟು ಕಡಿಮೆ ಬಂದು ಅಭ್ಯರ್ಥಿ ಸೋತಿಲ್ಲ. ಈ ಬಾರಿ ಬರ್ಬೋದಾ ಆನೇಕಲ್ ಕ್ಷೇತ್ರದಲ್ಲಿ ಅಂತ?
ಆನೇಕಲ್ ತಾಲೂಕು.
ಕೇಂದ್ರ ಚುನಾವಣೆ ಬೇರೆ ಮತ್ತು ಈ ಸ್ಥಳೀಯ ನಮ್ಮ ಎಮ್ ಎಲ್ ಎ ಚುನಾವಣೆ ಬೇರೆ ಇರ್ತದೆ. ಕೇಂದ್ರದ ಚುನಾವಣೆ ನರೇಂದ್ರ ಮೋದಿಜಿಯವರು ಮತ್ತು ಸಿ ಎನ್ ಮಂಜುನಾಥ್ ಉತ್ತಮವಾದ ಒಂದು ಅಭ್ಯರ್ಥಿಯಾಗಿದ್ದು ಕೇಂದ್ರದ ಯೋಚನೆಗಳೇ ಬೇರೆ ಇರ್ತದೆ. ಜನರು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಆ ಪಕ್ಷಕ್ಕೆ ಮಾತ್ರ ಅದು ಸೀಮಿತವಾಗಿರ್ತಾರೆ. ಉಳಿದಂಥ ಒಂದು ನಲವತ್ತು ಪರ್ಸೆಂಟ್ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು, ನರೇಂದ್ರ ಮೋದಿಜಿಯವರ ಯೋಜನೆಗಳಿರ್ಬೋದು, ಅನೇಕ ಯೋಜನೆಗಳಿಗೆ ಇವತ್ತೆಲ್ಲರೂ ಸಹಕಾರ ನೀಡ್ತಾ ಕೇಂದ್ರ ಸರ್ಕಾರದ ಮತ್ತೊಮ್ಮೆ ಬರುವ ಉದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡ್ತಾರೆ ಅಂತ ಮತ್ತೊಮ್ಮೆ
ಬಂದೆ ಬಂದೆ ಮೀಡಿಯಾ ತೆಗಿತೀನಿ ನೋಡ, ಬಂದೆ. ಹಾಂ ಬಿಡಿ, ಬಂದೆ ಬಂದೆ.
ಎಷ್ಟು ಮತ ಬರುತ್ತೆ ಸರ್ ಆನೇಕಲ್ ತಾಲೂಕು?
ಹೇಳ್ತೀನಿ.
ಎಷ್ಟು ಲೀಡ್ ಬರುತ್ತೆ ಈ ಬಾರಿ?
ನನ್ನ ಅಭಿಪ್ರಾಯ ಮೂವತ್ತು ಸಾವಿರಕ್ಕೆ ಅಧಿಕ ಮತಗಳ ಅಂತರದಿಂದ ನಾವು ಈ ಬಾರಿ ಆನೇಕಲ್ನಲ್ಲಿ ಲೀಡ್ ಕೊಡ್ತೀವಿ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆಪಡ್ತೀನಿ.
ಮಾಯಸಂದ್ರ ಗ್ರಾಮ ಪಂಚಾಯತಿಗೆ ನಮ್ಮ ಅಭ್ಯರ್ಥಿಯಾದಂತಹ ಡಾಕ್ಟರ್ ಸಿ ಮಂಜುನಾಥ್ರವರು ಆಗಮಿಸಿದ್ರು. ಅವರು ಬಂದು ನಮ್ಮ ಮಾಯಸಂದ್ರ ಪಂಚಾಯಿತಿ ಎಲ್ಲ ಕಾರ್ಯಕರ್ತರಲ್ಲೂ ಮತಯಾಚನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಮಾಯಸಂದ್ರ ಪ ಪಂಚಾಯಿತಿ ವತಿಯಿಂದ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟು ಅವರನ್ನು ಜಯಶೀಲರನ್ನು ಮಾಡ್ತಾರೆ ನಮ್ಮ ಮಾಯಸಂದ್ರ ಪಂಚಾಯಿತಿ ಗ್ರಾಮಸ್ಥರು, ಕಾರ್ಯಕರ್ತರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಮೈಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮಂದೂರು ಪಂಚಾಯಿತಿ ಮತ್ತು ಮೈಸಂದ್ರ ಪಂಚಾಯಿತಿಯಲ್ಲಿ ನಾವು ಇಂದು ಮಂಜುನಾಥ್ ಸರ್ ಅವರು ಏನಿವತ್ತು ಎಲೆಕ್ಷನ್ ಪರವಾಗಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಓಡಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಜನ ಜನಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸರಿ ನಮ್ಮ ಆನೇಕಲ್ ತಾಲೂಕಲ್ಲಿ ಎಂ ಪಿ ಎಲೆಕ್ಷನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲೀಡ್ ತೊಗೊತಾರೆ, ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜನಗಳು ಸಹ ಅವರು ಯಾಕಂದರೆ ತುಂಬ ಅನೇಕ ಜನಗಳಿಗೆ ತುಂಬ ಸಹಾಯ ಮಾಡ್ತಿದ್ದಾರೆ. ಹೃದಯಾಘಾತ ಆದವಾಗೆಲ್ಲನೂ ಫ್ರೀಯಾಗಿ ಚಿಕಿತ್ಸೆಯನ್ನು ಕೊಟ್ಟು ತುಂಬ ಅನುಕೂಲಗಳು ಮಾಡ್ತಾ ಇದ್ದಾರೆ. ಅಂಥವ್ರನ್ನ ನಾವು ಗೆಲ್ಲಿಸೋದ್ರ ಮುಖಾಂತರ ಎಲ್ಲ ಜನಗಳ ಪರವಾಗಿ ನಾನು ಬೇಡ್ಕೊಳೋದಿಷ್ಟೇ, ಅವ್ರನ್ನ ಗೆಲ್ಸೋಣ. ನಮ್ಮ ಜ ರೈತರು ಆಗಿರ್ಬೋದು, ಇನ್ನು ತುಂಬ ಕೂಲಿ ಕಾರ್ಮಿಕರು, ಉನ್ನತ ಉನ್ನತ ಮಟ್ಟದಲ್ಲಿ ಇರೋಂಥ ಎಷ್ಟೋ ಜನ ತುಂಬ ಕಷ್ಟದಲ್ಲಿದ್ದಾರೆ. ಅವ್ರಿಗೆಲ್ಲ ಇನ್ನೂ ಅನುಕೂಲ ಮಾಡಿಕೊಡ್ಲಿ, ಆರೋಗ್ಯ ಸಚಿವರಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳುತ್ತಾ, ಅವರು ಗೆದ್ದು ಗೆದ್ದು ನಮ್ಮ ಇಡೀ ನಮ್ಮ ದೇಶವನ್ನು ಕಾಯೋದಕ್ಕೆ ನಮ್ಮ ಮೋದಿಯವರಿಗೆ ಬಲಪಡಿಸೋಣ ಅಂತ ನಾನು ಕೇಳ್ಕೊಳುತ್ತಾ ನನ್ನ ಮಾತು.